ಕೆಲವು ನಿರ್ದಿಷ್ಟ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಕೋರ್ಟ್ನ ಆದೇಶಗಳು ಅನುಮಾನಕ್ಕೆ ಸಾರ್ವಜನಿಕ ವಲಯದಲ್ಲಿ ಕಾರಣ ಆಗಿದೆ. ಅದೇ ರೀತಿಯ ಒಂದು ಅನುಮಾನಕ್ಕೆ ಕಾರಣ ಆಗಿರುವುದು ಇತ್ತೀಚೆಗೆ ಆ ಕಲ್ಲಡ್ಕ ಪ್ರಭಾಕರ್ ಭಟ್ ಹಿಂದುತ್ವವಾದಿ ನಾಯಕ ನೀಡಿರುವ ಪ್ರಚೋದನಾತ್ಮಕ ಹೇಳಿಕೆ ಕುರಿತಂತೆ ದಾಖಲಾಗಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯ ಬಲವಂತದ ಕ್ರಮ ಬೇಡ, ಇದು ಬಹಳ ಹೆಚ್ಚು ಬಳಕೆಯಲ್ಲಿರುವ ಪದ ಇತ್ತೀಚೆಗೆ, ಬಲವಂತದ ಕ್ರಮ ಬೇಡ, ಬಲವಂತದ ಕ್ರಮ ಬೇಡ ಅಂತ. ಈ ಬಲವಂತದ ಕ್ರಮ ಅಂದ್ರೆ ಏನು? ಕಾನೂನಾತ್ಮಕವಾಗಿ ಪೊಲೀಸರು ಎಲ್ಲರ ವಿಚಾರದಲ್ಲೂ ಸರಿಯಾಗಿ ತೀರ್ಮಾನವನ್ನ ತೆಗೆದುಕೊಂಡಾಗ ಬಲವಂತದ ಕ್ರಮ ಬೇಡ ಅಂದ್ರೆ ಏನರ್ಥ? ಬಲವಂತದ ಕ್ರಮ ಅನ್ನೋದು ಒಂದು ವರ್ಗದವರಿಗೆ ಮಾತ್ರ ಸೀಮಿತ ಆಗತ್ತಾ? ಇದು ಬಹಳ ದೊಡ್ಡ ಪ್ರಶ್ನೆ. ಕೆಲವು ಸಂದರ್ಭದಲ್ಲಿ ಕಾನೂನನ್ನ ಅಥವಾ ತೀರ್ಪುಗಳನ್ನ ಮಾತನಾಡಬಾರದು ಅಂತ ಹೇಳಲಾಗುತ್ತೆ. ಆದ್ರೆ ಸಾರ್ವಜನಿಕವಾಗಿ ಈ ತರದ ಅನುಮಾನಕ್ಕೆ ಕಾರಣ ಆದ ಸಂದರ್ಭದಲ್ಲಿ ಏನ್ ಮಾಡ್ಬೇಕು? ಈಗ ನ್ಯಾಯಾಲಯ ಆ ಟೀಕೆ ವಿಮರ್ಶೆಯಿಂದ ಹೊರತಾಗಿದೆಯಾ ಅದರ ತೀರ್ಪುಗಳು ಅಂತ ನೋಡಿದ್ರೆ ಖಂಡಿತವಾಗ್ಲೂ ಇತ್ತೀಚಿನ ದಿನಗಳಲ್ಲಿ ನ್ಯಾಯಾಲಯಗಳು ಅಥವಾ ಅದರ ತೀರ್ಪುಗಳು ಟೀಕೆ ಮತ್ತು ವಿಮರ್ಶೆಯಿಂದ ಹೊರತಾಗಿಲ್ಲ, ಅದಕ್ಕೆ ಒಳಗೊಂಡೇ ಇರುತ್ತೆ, ಒಳಪಟ್ಟೇ ಇರುತ್ತೆ. ಬಲವಂತದ ಕ್ರಮ ಬೇಡ ಅನ್ನೋದು ಹೆಚ್ಚು ಚಾಲ್ತಿಯಲ್ಲಿ ಇರೋದಕ್ಕೆ ಏನ್ ಕಾರಣ ಅನ್ನೋದು ಬಹಳ ದೊಡ್ಡ ಪ್ರಶ್ನೆ. ಯಾಕೆ ಈ ತರದ ಒಂದು ಪ್ರಕ್ರಿಯೆಗಳು ನಡೆಯುತ್ತೆ? ಕಾನೂನು ವ್ಯವಸ್ಥೆ ಅಂತ ಬಂದ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಈ ತರದ್ದು ನಡೆಯುತ್ತೆ ಅಂದ್ರೆ ಆ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಚೋದನಕಾರಿಯಾಗಿ ಮಾತನಾಡ್ತಾರೆ ಒಬ್ಬ ವ್ಯಕ್ತಿ, ಒಂದು ಸಮುದಾಯವನ್ನ ಗುರಿಯಾಗಿಸಿ, ಸ್ಪಷ್ಟವಾಗಿ ಅದು ಪ್ರಚೋದನೆಯೇ ಆಗಿರುತ್ತೆ. ಈ ಪ್ರಚೋದನೆಯನ್ನ ವಿರೋಧಿಸಿ ಒಬ್ರು ಕಂಪ್ಲೇಂಟ್ ಅನ್ನ ಫೈಲ್ ಮಾಡ್ತಾರೆ, ಪೊಲೀಸರು ಕ್ರಮವನ್ನ ತೆಗೆದುಕೊಳ್ತಾರೆ, ನೋಟಿಸ್ ಕೊಡ್ತಾರೆ ವಿಚಾರಣೆಗೆ ಹಾಜರಾಗಿ ಅಂತ. ಆದ್ರೆ ಈ ಸಂದರ್ಭದಲ್ಲಿ ಕೋರ್ಟ್ ಮಧ್ಯೆ ಪ್ರವೇಶ ಮಾಡಿ ಬಂಧನವೂ ಬೇಡ, ಬಲವಂತದ ಕ್ರಮ ಬೇಡ ಅಂತಂದ್ರೆ ಹಾಗೆ ಬಿಟ್ಬಿಡ್ಬೇಕಾ? ಕೋರ್ಟ್ಗಳು ಏನ್ ಹೇಳ್ತಾ ಇದ್ದಾವೆ? ಇದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಇದ್ರ ಕುರಿತಂತೆ ಏನಾಗ್ತಿದೆ ಅನ್ನೋದ್ರ ಕುರಿತಂತೆ ಈ ಘಟನೆ ಏನು ಅಂತ ನೋಡೋದಾದ್ರೆ, ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಪ್ರಚೋದನಕಾರಿ ಭಾಷಣಕ್ಕೆ ಹೆಸರುವಾಸಿ. ಅವರ ಅಸ್ತಿತ್ವ ಇರೋದೇ ಅದರಲ್ಲಿ. ಆ ಅಂದ್ರೆ ಒಂದು ಸಮುದಾಯವನ್ನ ಗುರಿಯಾಗಿಸಿ ಮಾತನಾಡಿಲ್ಲ ಅಂತಂದ್ರೆ ಇಂತಹ ಮನುಷ್ಯರಿಗೆ ನಿದ್ದೆ ಬರೋದಿಲ್ಲ. ನಿಜವಾಗ್ಲೂ ಸಂವಿಧಾನಾತ್ಮಕ ವಿಚಾರಗಳಿಗೆ ವಿರೋಧಿಯಾದಂತ ವ್ಯಕ್ತಿತ್ವ ಮತ್ತು ಮನಸ್ಥಿತಿಗಳು ಇಂಥವರು. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಉಪ್ಪಳಿಗೆಯಲ್ಲಿ ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಒಂದು ಕಾರ್ಯಕ್ರಮ ನಡೆಯುತ್ತೆ. ಈ ಕಾರ್ಯಕ್ರಮ ಏನು ಅಂತಂದ್ರೆ ದೀಪೋತ್ಸವ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಪ್ರಚೋದನ ಭಾಷಣವನ್ನ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಮಾಡಿರೋದು. ಈ ಬಗ್ಗೆ ಪುತ್ತೂರಿನ ಆರನೇ ಹೆಚ್ಚುವರಿ ಸೆಷನ್ಸ್ ಕೋರ್ಟ್ ಈ ಬಲವಂತದ ಕ್ರಮ ಬೇಡ ಅಂತ ಈ ಆದೇಶವನ್ನ ನೀಡಿರೋದು. ಅವರ ವಿರುದ್ಧ ಎಫ್ಐಆರ್ ದಾಖಲಾಗಿರುತ್ತೆ. ಈ ಎಫ್ಐಆರ್ ಪ್ರಕಾರವಾಗಿ ಅವರ ವಿರುದ್ಧ I P C B N S I P C ಇಲ್ಲ ಬಿ ಎನ್ ಎಸ್ ಸೆಕ್ಷನ್ ಎಪ್ಪತ್ತೊಂಬತ್ತು, ನೂರ ತೊಂಬತ್ತಾರು, ಇನ್ನೂರ ತೊಂಬತ್ತೊಂಬತ್ತು, ಮುನ್ನೂರ ಎರಡು ಮತ್ತು ಮೂರು ಐದರ ಅಡಿಯಲ್ಲಿ ಅವರ ವಿರುದ್ಧ ಮತ್ತು ಯಾರು ಕಾರ್ಯಕ್ರಮವನ್ನ ದೀಪೋತ್ಸವ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರಲ್ಲ ಅವರ ವಿರುದ್ಧ, ಈ ಇಬ್ಬರ ವಿರುದ್ಧ ಪ್ರಕರಣ ದಾಖಲಾಗಿರುತ್ತೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳವಣಿಗೆ ಆಗಿರೋದು. ಇದ್ರ ಬಗ್ಗೆ ತಮ್ಮ ಪಾಯಿಂಟ್ ನಮ್ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಆ ವಕೀಲರು ಹಿರಿಯ ನ್ಯಾಯವಾದಿ ಆಗಿರುವ ಬಾಲನ್ ಅವರು ನಮ್ ಜೊತೆಗಿದ್ದಾರೆ.
ಜೈನ ಆಗಿದೆ.
ನಮಸ್ಕಾರ ಬಾಲನ್ ಅವರೇ.
ನಮಸ್ಕಾರ.
ಬಾಲನ್ ಅವರೇ, ಈ ಬಲವಂತದ ಕ್ರಮ ಬೇಡ ಅನ್ನೋದು ಒಂದ್ ಒಂದ್ ರೀತಿ ಸೋಜಿಗ ಎಲ್ಲಾ ವಿಚಾರದಲ್ಲೂ.
ಹ್ಮ್
ನಿರ್ದಿಷ್ಟವಾಗಿ ಈ ತರದ ಪ್ರಕರಣಗಳಲ್ಲಿ ಕೋರ್ಟ್ಗಳಿಂದ ಬಲವಂತದ ಕ್ರಮ ಬೇಡ ಅಂತ ಬರುತ್ತೆ, ಬೇರೆ ಯಾರ ವಿಚಾರದಲ್ಲೂ ಬರೋದಿಲ್ಲ. ಪ್ರಚೋದನೆ ಅಂತ ಅಂದ್ರೆ ಬಂದ್ರೆ ಕ್ರಮ ತಗೊಳ್ಳಿ ಅಂತ ಬೇರೆ ಕಡೆಗೆ ಬರುತ್ತೆ. ಅವ್ರು ಕ್ರಮ ತಗೊಂಡಿಲ್ಲ ಅಂದ್ರೆ ಕ್ರಮ ಯಾಕೆ ತಗೊಂಡಿಲ್ಲ ಅಂತ ಕೇಳತ್ತೆ ಕೋರ್ಟ್.
ಹ್ಮ್
ಆದ್ರೆ ನಿರ್ದಿಷ್ಟ ಪ್ರಕರಣಗಳು ನಿರ್ದಿಷ್ಟ ವ್ಯಕ್ತಿಗಳಿಗೆ ಸಂಬಂಧಪಟ್ಟಾಗ ಬಲವಂತದ ಕ್ರಮ ಬೇಡ ಅಂತ ಏನ್ ಹೇಳ್ತೀರಿ?
ಹ್ಮ್
ತಮ್ಮ Point of View ಏನ್ ಇದ್ರ ಬಗ್ಗೆ?
ನನ್ನ Point of View, ಅವರು ಹಬಿಚುವಲ್ ಅಫೆಂಡರ್. ಇದೇ ಕೆಲಸ. ಯೂಟ್ಯೂಬ್ ಅಲ್ಲಿ ಹೋದ್ರೆ ನೂರು ವಿಡಿಯೋ ಇದೆ. ನೂರು ವಿಡಿಯೋದಲ್ಲಿನೂ ಊಟ ಕೊಡಿ, ಬಟ್ಟೆ ಕೊಡಿ, ವಸತಿ ಕೊಡಿ ಏನೂ ಕೇಳಲ್ಲ. ಮುಸಲ್ಮಾನರನ್ನ ಬೈಯೋದು, ಮುಸಲ್ಮಾನರ ಮಹಿಳೆಯರನ್ನ ಬೈಯೋದು, ಪ್ರತಿಯೊಬ್ಬರನ್ನ ಬೈಯೋ, ಕೊಂದು ಬಿಡಿ ಅನ್ನೋದು, ಇದು ಹಬಿಚುವಲ್ ಅಫೆಂಡರ್. ಅವ್ರ ಮೇಲೆ U A P A act ಅಲ್ಲಿ ನೋಂದಣಿ ಮಾಡಿರ್ಬೇಕು. ಯಾಕೆ ಪೊಲೀಸರು ಮಾಡಿಲ್ಲ? ಅವರು ಹಬಿಚುವಲ್ ಅಫೆಂಡರ್, ಸುಮಾರು ಕೇಸ್ಗಳಿದೆ. ಕೋಕಾ ಆಕ್ಟ್ ಅಲ್ಲಿ ಹಾಕಿರ್ಬೇಕು. ಅವ್ರು ಹಾಕೋದೆಲ್ಲ ಮೂರು ವರ್ಷ ನಾಲ್ಕು ವರ್ಷ ಬರೀ ಮೈನರ್ ಅಫೆನ್ಸಸ್ಗಳು ಹಾಕ್ತಾರೆ. ಆದ್ರಿಂದ ಕೋರ್ಟಲ್ಲಿ ಏನ್ ಮಾಡ್ತಾರೆ, ಅಲ್ಲಿ ಬಂದ್ಬಿಟ್ಟು ಕಣ್ಣೀರ್ ಬಿಡ್ತಾರೆ. ವಯಸ್ಸಾಯ್ತು, ಹೃದಯ ಕಾಯಿಲೆ ಇದೆ, ಕಿಡ್ನಿ ಕಾಯಿಲೆ ಇದೆ, ಲಿವರ್ ಕಾಯಿಲೆ ಇದೆ, ನಾಲಿಗೆ ಕಾಯಿಲೆ ಇದೆ, ಮೂಗು ಕಾಯಿಲೆ ಇದೆ, ಕಣ್ಣು ಕಾಯಿಲೆ ಇದೆ ಎಂದು ಬರ್ತಾರೆ. ಅದನ್ನ ಹೇಳ್ಬಿಟ್ಟು ಪಾಪ ಅವ್ರಿಗೆ ಏನು ಟಚ್ ಮಾಡಬೇಡ, ವಯಸ್ಸಾಗ್ಬಿಟ್ಟಿದೆ, ಕಣ್ಣು ನೋವಿದೆ, ಮೂಗು ನೋವಿದೆ, ಬಾಯಿ ನೋವಿದೆ, ನಾಲಿಗೆ ಮಾತ್ರ ನೋವೇ ಇಲ್ಲ. ಸಿ ಇದು law maker, law keeper, law breaker ಎಲ್ಲ ಸೇರ್ಕೊಂಡ್ಬಿಟ್ರೆ ಹಂಗಾಗುತ್ತೆ. ಈಗ ಕಲ್ಲಡ್ಕ ಪ್ರಭಾಕರ್ ಮೇಲೆ ಯು ಎ ಪಿ ಎ ಕಾಯ್ದೆ ಯಾಕೆ ಹಾಕಿಲ್ಲ? What section thirteen says, thirteen of U A P A, what section seventeen says, what section twenty, ಅವ್ರ ಮೇಲೆ ಯು ಎ ಪಿ ಎ ಕಾಯ್ದೆ ಹಾಕಿ ಪರಪ್ಪನ ಅಗ್ರಹಾರದಲ್ಲಿ ಹಿಟ್ಟು ಗಿಟ್ಟು ತಿಂದು ಬರ್ಲಿ, ಏನಾಗುತ್ತೆ ಗೊತ್ತಾಗುತ್ತೆ. ಅವರು ಬಾಯಿಗೆ ಬಂದಂಗ ಮಾತಾಡೋದು, ಕೋರ್ಟಲ್ಲಿ ಆದೇಶಗಳು ಕೊಡ್ತಾರೆ ಅಂದ್ರೆ ಪೊಲೀಸರು ಮಾಡಿರೋದು. ನೀವು ಸ್ಟ್ರಾಂಗರ್ ಸೆಕ್ಷನ್ ಹಾಕಿ. ಇದೇ ರೀತಿ ಮೈನಾರಿಟೀಸ್ ಮಾತಾಡ್ಬಿಟ್ರೆ ಏನ್ ಸೆಕ್ಷನ್ ಹಾಕ್ತೀರಾ ನೀವು?
ಅಲ್ಲ, ಈಗ ಇರಿ, ಈಗ ಅದಲ್ಲ ಪ್ರಶ್ನೆ. ಈಗ ಬಾಲನ್ ಅವರೇ, ಈಗ ನೀವು ಪೊಲೀ ಪೊಲೀಸರು ಯಾವ ಸೆಕ್ಷನ್ ಹಾಕಿ ಹಾಕಿರೋ ಸೆಕ್ಷನ್ ಬಗ್ಗೆ ಮಾತಾಡೋಣ. Section seventy nine, section one ninety six, section two ninety nine, section three nought two, three five ಇದ್ರ ಅಡಿಯಲ್ಲಿ ನೀವೇ ಹೇಳ್ದಂಗೆ ಯಾವ್ದೋ ಬೇರೆ ಕಮ್ಯುನಿಟಿಯವರು ಅಥವಾ ಯಾವ್ದೋ ಒಬ್ರು ಹೋರಾಟಗಾರರ ವಿರುದ್ಧ ಪ್ರಕರಣ ದಾಖಲಾಗಿ ಅವ್ರೇನಾದ್ರೂ ಕೋರ್ಟಿಗೆ ಹೋದ್ರೆ ಕೋರ್ಟ್ ಹಿಂಗೆ ಪ್ರತಿಕ್ರಿಯೆ ಕೊಡುತ್ತಾ, ಬಲವಂತದ ಕ್ರಮ ಬೇಡ ಅಂತ?
ಏನಾಗುತ್ತೆ ಏನಾಗುತ್ತೆ ಇದರಲ್ಲಿ ಈಗ ಮದ್ ಕೇಂದ್ರ ಸರ್ಕಾರ ಕಾನೂನನ್ನ ತಿದ್ದುಪಡಿ ಮಾಡಿದ್ರು. ಇಂಥ ಹೇಟ್ ಸ್ಪೀಕರ್ ಅನ್ನ ಕಾಪಾಡಕ್ಕೆ section one seventy three of B N S S ಹಾಕಿದ್ರು. Up to seven years punishment ಇರೋ ಅಫೆನ್ಸ್ಗಳಿಗೆ ನೀವು ನೋಟಿಸ್ ಕೊಡದೆ ಎಫ್ ಐ ಆರ್ ಮಾಡಕ್ ಬರೋದಿಲ್ಲ. ಅದರಿಂದ ಹೈಕೋರ್ಟ್ಗೆ ಬಂದು ಎಫ್ ಐ ಆರ್ ಆಗ್ಬಿಟ್ಟಿದ್ದಾರೆ ಎಂದು ಕೇಂದ್ರ ಸರ್ಕಾರ ಉದ್ದೇಶಪೂರ್ವಕವಾಗಿ. ಮೊದ್ಲು ಏನಿತ್ತು, one fifty three A, two ninety five, five nought five two. ಆವಾಗ ಪೊಲೀಸರಿಗೆ ಪೊಲೀಸರಿಗೆ ಅಧಿಕಾರ ಇತ್ತು, ಪೊಲೀಸರ ಅಧಿಕಾರವನ್ನೇ ಕಿತ್ತು ಬಿಟ್ಟಿದ್ದೀರಲ್ಲ ನೀವು.
ಅಲ್ಲಲ್ಲ ಈಗ ನೋಟಿಸ್ ಕೊಡದೆ ಒಂದ್ ಸೆಕೆಂಡ್ ಅಲ್ಲ, ಈಗ ನೋಟಿಸ್ ಕೊಡದೆ ಎಫ್ ಐ ಆರ್ ಮಾಡೋ ಹಾಗಿಲ್ವಾ ಅಥವಾ ನೋಟಿಸ್ ಕೊಡದೆ ಬಂಧಿಸೋ ಹಾಗಿಲ್ವಾ? ಯಾವ್ದು ಮೊದಲಾಗ್ಬೇಕು?
ಎರಡು ಮಾಡಂಗಿಲ್ಲ. ಎರಡು one seventy three of B N S S notice ಕೊಡದೆ ನೋಟಿಸ್ ಕೊಡದೆ ಎಫ್ ಐ ಆರ್ ಮಾಡಕ್ ಆಗೋದಿಲ್ಲ, ನೋಟಿಸ್ ಕೊಡದೆ ಅರೆಸ್ಟ್ ಬಂಧಿಸಕ್ಕೂ ಆಗೋದಿಲ್ಲ.
ಹಾ
ಆದ್ರೆ ತಿಮ್ ತಿಮ್ಮರೋಡಿನ ಹಂಗ್ ಮಾಡ್ತಾರೆ, ಮಟನ್ ಅವ್ರನ್ನ ಹಂಗ್ ಮಾಡ್ತಾರೆ, ಇದೇ ಮುಸಲ್ಮಾನರಿದ್ರೆ ಮಾಡ್ತಾರೆ, ಅಲ್ಪಸಂಖ್ಯಾತರಿದ್ರೆ ಮಾಡ್ತಾರೆ. ಇದು ಅವ್ರಿಗೆ ಅವ್ರ ಹತ್ರ ನ್ಯಾಯ ಅಡ್ವೊಕೇಟ್ ಫೀಸ್ ಇಲ್ಲ, ಹೈಕೋರ್ಟ್ ಇಲ್ಲ, ಅವ್ರು ಬರೋದಿಲ್ಲ. ಇವ್ರು ಎಷ್ಟು ಕೇಸು, ಸುಮಾರು ಕೇಸ್ಗಳಲ್ಲಿ ಹೈಕೋರ್ಟ್ ಅಲ್ಲಿ ಸ್ಟೇ ತಗೊಂಡ್ಬಿಡ್ತಾರೆ, ಆಲ್ ಟೆಕ್ನಿಕಲ್ ಗ್ರೌಂಡ್ಸ್. ಈ ತರ ಸ್ಟೇ ತಗೊ
ಅಲ್ಲ, ಅದೇ ಹೆಂಗೆ ಸರ್, ನನ್ ಪ್ರಶ್ನೆ ಏನಂತಂದ್ರೆ, ನ್ಯಾಯಾಲಯಗಳು ಎಲ್ಲಾ ವಿಚಾರದಲ್ಲೂ, ಈಗ ನಿಮಗೆ ದರ್ಶನ್ ಕೇಸ್ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಹೇಳ್ತಲ್ಲ, ಕರ್ನಾಟಕ ಹೈಕೋರ್ಟ್ ನ ನ್ಯಾಯಾಧೀಶರು ಎಲ್ಲಾ ಪ್ರಕರಣಗಳನ್ನ ಇದೇ ರೀತಿಯಾಗಿ ನೋಡ್ತಾರ ಅಂತ, ಆ ಪ್ರಶ್ನೆನ ಸಾರ್ವಜನಿಕರಾಗಿ ನಾವು ಕೇಳ್ಬೇಕಾಗತ್ತೆ. ಎಲ್ಲಾ ಪ್ರಕರಣಗಳಲ್ಲಿ ಹೈಕೋರ್ಟ್ಗಳು ಬಲವಂತದ ಕ್ರಮ ಬೇಡ ಅಂತ ಈ ತರ ಮಾಡುತ್ತಾ, ಪರ್ಟಿಕ್ಯುಲರ್ ಈ ತರದ ಪ್ರಕರಣಗಳನ್ನೇ ಯಾಕೆ ಈ ತರದ ವ್ಯಕ್ತಿಗಳು ಈ ತರದ ಪ್ರಕರಣಗಳನ್ನ ನಾವು
ಹೌದೌದು, ಇವರ ಅದೇ ನಾನು ಹೇಳಿದ್ನಲ್ಲ, ಒಂದು ಪ್ರೊಸೀಜ್ಯೂರಲ್ ಲ್ಯಾಪ್ಸಸ್ ಇದೆ, ಎರಡನೇದು ಇಂಥ ಅಬಿಚುವಲ್ ಅಫೆಂಡರ್ಸ್ ಇದ್ರೆ Karnataka Control of Organised Crime Act ಅಂತ ಒಂದಿದೆ.
ಹ್ಮ್
ರಿಪೀಟೆಡ್ ಆಗಿ ಎಲ್ಲಾ ಕಡೆನೂ ಇದನ್ನೇ ಮಾತಾಡ್ತಾ ಇದ್ರೆ ಕಲ್ಲಡ್ಕ ಪ್ರಭಾಕರ್ ಅವ್ರ ಮೇಲೆ Control of Organised Crime Act ಅಲ್ಲಿ ಒಂದು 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 ಸೆಕ್ಷನ್ ಆಡ್ ಮಾಡ್ಬಿಟ್ರೆ ಮತ್ತೆ ಮಾತಾಡೋದಿಲ್ಲ ಅವರು. Unlawful Activities Prevention Act, attack on minorities, attack on Dalits, ಇದು ಏನಿದು ವೆರಿ ಸೀರಿಯಸ್ ಅಫೆನ್ಸ್. ಅದಕ್ಕೆ ಯು ಎ ಪಿ ಎ ಇದೆ, ಸೆಕ್ಷನ್ ತರ್ಟೀನ್ ಆಗ್ಲಿ ಟ್ವೆಂಟಿ ಆಗ್ಲಿ ಮತ್ತೆ ಬಾಯೇ ತೆಗೆಯೋದಿಲ್ಲ ಅವರು. ಅವರು ಈ ತರ ಅಟ್ಯಾಕ್ ಮಾಡ್ತಾರೆ, ಸ್ಟೇ ತಗೊಳ್ತಾರೆ, ಬೇಲ್ ತಗೊಳ್ತಾರೆ, ಮತ್ತೆ ಬಂದ್ಬಿಡ್ತಾರೆ. ನಾನು ಶ್ರೀರಂಗಪಟ್ಟಣದಲ್ಲಿ ನಾನೇ ಹೋಗಿ ಆರ್ಗ್ಯುಮೆಂಟ್ ಮಾಡಿದೆ, ಅಲ್ಲಿ ಈ ತರ ಮಾತಾಡಬಾರ್ದಂದು ಅಲ್ಲಿ ಕಂಡೀಷನ್ ಇಂಪೋಸ್ ಮಾಡಿದ್ರು. ಕಂಡೀಷನ್ ಬಿಟ್ಟು ಮತ್ತೆ ಮಾತಾಡಿದ್ದಾರೆ. ಈಗ ಅದರಲ್ಲಿರೋ ಬೇಲ್ ಕ್ಯಾನ್ಸಲ್ ಮಾಡ್ಬೇಕಾಗತ್ತೆ. ಸೊ ನಾಳೆ ಒಂದು ಅಡ್ವೊಕೇಟು ಆ ಪುತ್ತೂರು ಕೋರ್ಟ್ಗೆ ಹೋಗಿ ಒಂದು ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕಿ ಇವ್ರ ಮೇಲೆ ಎಷ್ಟು ಕೇಸ್ಗಳಿದೆ, ಇವ್ರು ಎಂತ ಮನುಷ್ಯರು, ಎಲ್ಲ ವಿಚಾರಗಳು, ಅದಕ್ಕೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ, ಹೈಕೋರ್ಟ್ ಜಡ್ಜ್ಮೆಂಟ್ ಇದೆ, ನೂರಾರು ಜಡ್ಜ್ಮೆಂಟ್ಗಳಿದೆ.
ಹ್ಮ್
ಅದನ್ನೆಲ್ಲಾನು ಅವರು ತಯಾರಿ ಮಾಡಿಕೊಂಡು ಒಂದು ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕಿ ಇವರು ಅಬಿಚುವಲ್, ಅದರಿಂದ ಇವ್ರಿಗೆ ಜಾಮೀನು ಕೊಡಬಾರ್ದೆಂದು ವಾದ ಮಾಡಿದ್ರೆ ನ್ಯಾಯಾಧೀಶರು ಅದನ್ನು ತಕೊಳ್ತಾರೆ. ಇದೆಲ್ಲ ಜಡ್ಜ್ಮೆಂಟ್ಗಳಿದೆ, ಒಂದಲ್ಲ ನೂರಾರು ಇದೆ. ಅದನ್ನ ಯಾರಾದ್ರೂ ಮಾಡ್ಬೇಕಲ್ಲಿ.
ಓಕೆ, ಆ ಇನಿಷಿಯೇಟಿವ್ ಅದೇ ಆ ಇನಿಷಿಯೇಟಿವ್ ಯಾಕೆ ಬರಲ್ಲ ಈಗ ನಿಮಗೆ? ಸೇ ಫಾರ್ ಎಕ್ಸಾಂಪಲ್, ಈಗ ಆರ್ ಎಸ್ ಎಸ್ ನಿರ್ಬಂಧಕ್ಕೆ ಸಂಬಂಧಪಟ್ಟಂತೆ ಒಂದ್ ಸರ್ಕಾರ ಆದೇಶ ತಗೋತು, ವಿತ್ ಇನ್ ಒಂದ್ ವೀಕ್ ಅಲ್ಲಿ ನಿಮ್ಗೆ ಅದನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಬೇರೆ ಬೇರೆ ಸಂಘ ಸಂಸ್ಥೆ, ಅಂದ್ರೆ ಆ ಸಿದ್ಧಾಂತದ ಪರವಾಗಿರುವ ಸಂಘ ಸಂಸ್ಥೆಗಳು, ವ್ಯಕ್ತಿಗಳು ಹೈಕೋರ್ಟ್ ಮೊರೆ ಹೋಗ್ತಾರೆ. ಆಗ ಆರ್ ಎಸ್ ಎಸ್ ಪಥಸಂಚಲನದ ವಿಚಾರದಲ್ಲೂ ಹಾಗೆ. ಆದ್ರೆ ಹೀಗಾದ ಸಂದರ್ಭದಲ್ಲಿ ಅದರ ಇನಿಷಿಯೇಟಿವ್ ತಗೊಳ್ಳೋರೇ ಇಲ್ಲ, ಅದರ ವಿರುದ್ಧ ಕಾನೂನಾತ್ಮಕವಾಗೂ ಹೋರಾಟ ಮಾಡೋರೇ ಇಲ್ವಲ್ಲ ಬಾಲನ್?
ನೋಡಿ, ನಾನು ಶ್ರೀರಂಗಪಟ್ಟಣವರಿಗೆ ಹೋದೆ, ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕ್ದೆ, ಸೈಟೇಷನ್ ಕೊಟ್ಟೆ, more than three hours argument ಮಾಡಿದೆ. ಇದು ಪುತ್ತೂರು ಭಾರಿ ದೂರದಲ್ಲಿ ಇದೆ, ನನ್ನನ್ನು ಯಾರು ಅಪ್ರೋಚ್ ಮಾಡಿಲ್ಲ. ಯಾರಾಗ್ಲೂ ನನ್ನ ಹತ್ರ ಜಡ್ಜ್ಮೆಂಟ್ಸ್ ಕೊಡಿ ಅಂದ್ರೆ ಕೊಡ್ತೀನಿ, ಏನ್ ಮಾಡ್ಬೇಕು ಅಂತ ಯಾರಾಗ್ಲೂ ಕೇಳಿದ್ರೇನೋ ಕೊಡ್ತೀನಿ. ಅದು ಅವ್ರು ಮಾಡ್ಬೇಕು, ಸ್ಥಳೀಯರು ಮಾಡ್ಬೇಕಾಗತ್ತೆ.
ಅಲ್ಲ, ನಿಮ್ಗೆ ಅನ್ಸಲ್ವಾ?
ಅಂತ ಲಾಯರ್ಗಳು ಮಂಗಳೂರಲ್ಲಿ ಇರ್ತಾರೆ. ಆ
ಓಕೆ, ನಿಮಗೆ ಅನ್ಸೋದಿಲ್ವಾ ಅಂದ್ರೆ ದೊಡ್ಡ ಹಿನ್ನಡೆ ಎಲ್ಲಿದೆ ಈ ತರದ ಒಂದು ಸಾಮಾಜಿಕ ಚಳುವಳಿ ಹೋರಾಟಗಳಿಗೆ ಅಂತಂದ್ರೆ?
ಎಲ್ಲ ಗೊತ್ತಿದೆ. ಇದ್ರ ಬಗ್ಗೆ ಸುಮಾರು ಭಾಷಣ ಮಾಡಿದೀನಿ, ಕೋರ್ಟ್ ಅಲ್ಲಿನೂ ಹೇಳಿದೀನಿ. ಇಂಥ ಕೇಸ್ಗಳಲ್ಲಿ ಅವ್ರ ವಿರೋಧ ನಾನೇ ಮೂರ್ ನಾಲ್ಕು ಕೇಸಲ್ಲಿ ಹೈಕೋರ್ಟ್ ಅಲ್ಲಿ ಇದೆ. ನನ್ನ ಮೇಲೆ ಅವ್ರ ಕೇಸ್ ಹಾಕಿ ನಾನು ಪ್ರಾಸಿಕ್ಯೂಟರ್ ಆಗಿ ಇರಬಾರ್ದಂದು ಒಂದು ತಡೆ ಅರ್ಜಿ ಹಾಕಿ ತಡೆ ತಗೊಂಡಿದ್ದಾರೆ. ಈ ತರ ಸುಮಾರು ಜನ ನನ್ನ ಮೇಲೆ ತಡೆ ಅರ್ಜಿಗಳು ತಗೊಂಡಿದ್ದಾರೆ. ನಾವು ಫೈಟ್ ಮಾಡ್ತಾನೆ ಇದ್ದೀವಿ,
ಓಕೆ, ನಮ್ ಈಗ ಈಗ
ಎಲ್ಲೆಲ್ಲಿ ಸಾಧ್ಯವಿದೋ ಅಲ್ಲಿ ಮಾಡ್ತೀವಿ.
ಡನ್. ಈಗ ನಾನು ಆಗ್ಲೇ ಮಾತನಾಡ್ತಾ ಹೇಳಿದೆ, ನ್ಯಾಯಾಲಯದ ತೀರ್ಪುಗಳು, ಆದೇಶಗಳು ಟೀಕೆ ವಿಮರ್ಶೆಯಿಂದ ಹೊರತಾಗಿಲ್ಲ, ಅದಕ್ಕೆ ಒಳಪಟ್ಟಿದಾವೆ. ಆ ಅನೇಕ ಈಗ ಯಡಿಯೂರಪ್ಪನವರ ಪ್ರಕರಣದಲ್ಲಿ ಕೋರ್ಟ್ಗಳು ಹೇಳಿದ್ದಿರ್ಬೋದು, ಅದು ಪೋಕ್ಸೋ ವಿಚಾರದಲ್ಲಿ ಬಲವಂತದ ಕ್ರಮ ಬೇಡ ಅಂತ.
ಹೌದೌದು. ನೋಡಿ,
ಇತ್ತೀಚೆಗೆ ನೀವು ಸೌಜನ್ಯ ವಿಚಾರದಲ್ಲಿ ಅಲ್ಲಿ ನಡೆದಂತ ಅನೇಕ ಪ್ರಕರಣಗಳು, ಅದು ಬೇರೆ ಬೇರೆ ಪ್ರಕರಣಗಳನ್ನು ಗಮನಿಸಿದ್ರೆ ಬಲವಂತದ ಕ್ರಮ ಬೇಡ, ಇದೊಂಥರ ಫೇಮಸ್ ಲೈನ್ ಆಗ್ಬಿಟ್ಟಿದೆ ನ್ಯಾಯಾಲಯದ್ದು, ಬಲವಂತದ ಕ್ರಮ ಬೇಡ ಅಂತ. ಏನ್ ಟೆಕ್ನಿಕಲ್ ಗ್ರೌಂಡ್ಸ್ ಇರುತ್ತೆ ಬಾಲನ್ ಅವರೇ ಇದಕ್ಕೆ?
ಅದು ಟೆಕ್ನಿಕ್ ಅದೇ ವಯಸ್ಸಾಗಿದೆ ಅಂತ ಹೇಳ್ತಾರೆ ಇವರು. ಪೋಕ್ಸೋ ಆಕ್ಟ್ ಅಲ್ಲಿ ಮಾಜಿ ಮುಖ್ಯಮಂತ್ರಿ ಬಗ್ಗೆ ಕೇಸು ನಾನೇ ರಿಟ್ ಪಿಟಿಷನ್ ಹಾಕ್ದೆ. ಅವ್ರು is leading the evening life ಅಂದ್ರೆ ಈವ್ನಿಂಗ್ ಲೈಫ್ ಅವರು ಟಾಮ್ ಡಿಕ್ ಅಂಡ್ ಹ್ಯಾರಿ ಅಲ್ಲ, ಅವರು ಒಂದು ಮಾಜಿ ಮುಖ್ಯಮಂತ್ರಿ. ಏನು ಆರೋಪ ಇರೋದು, ಒಂದು ಹದಿನೇಳು ವಯಸ್ಸು ಹುಡುಗಿ ಟೀ ಶರ್ಟ್ ಅಲ್ಲಿ ಕೈ ಬಿಟ್ರು ಅನ್ನೋದು ಕೇಸು. ಹುಡುಗಿ ಸುಳ್ಳು ಹೇಳಿದ್ಲ, ಬಟ್ ಅವ್ರಿಗೆ ಇದುವರೆಗೆ ನ್ಯಾಯಾಲಯ ಎಲ್ಲ ಚಾರ್ಜ್ ಶೀಟು ಹಾಕಿದ್ರು, ಅಲ್ಲೇ ಬಿದ್ದಿದೆ. ಇವ್ರ ಮೇಲೇನೂ ಹಂಗೆ ಬಿದ್ದಿದೆ. ಇದೇನಾಗುತ್ತೆ, ಒಬ್ಬ ಚೇತನ್ ಅಂದು ಒಬ್ಬ ನಟ ಇದ್ದಾರೆ, ಅವರು ಒಂದು ಪೋಸ್ಟರ್ ಹಾಕಿದ್ರು ಫೇಸ್ಬುಕ್ ಅಲ್ಲಿ. ಏನಂದು ಪೋಸ್ಟ್ರು, ರೇಪ್ ಕೇಸಲ್ಲಿ ಬೇಲ್ ಕೊಟ್ಬಿಟ್ಟಿದ್ದಾರೆ ಅಂದು ಯಾವ್ದೋ ಒಂದು ಕೋರ್ಟ್ ಹಾಕಿದ್ರು. ಅವರು ಅದ್ರ within ninety article nineteen one A ಎಂದು ನಾನು ಹೈಕೋರ್ಟ್ ಅಲ್ಲಿ ಕ್ವಾಶಿಂಗ್ ಅರ್ಜಿ ಹಾಕ್ದೆ. ಅವರು ಅದು ತಪ್ಪು ಮಾಡಿದಾರ ಇಲ್ವಾ ಅಂದು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ತೀರ್ಮಾನ ಮಾಡ್ತಾರೆ, ಹೈಕೋರ್ಟ್ ಮಾಡಕ್ ಬರೋದಿಲ್ಲ ಅಂದು ಆದೇಶ ಆಯ್ತು. ಬಟ್ ಇದರಲ್ಲಿ ಮಾತ್ರ ಸ್ಟೇ ಕೊಟ್ಬಿಡ್ತಾರೆ. ಏನಾಗುತ್ತೆ, ಅದು ಸ್ಟೇ ಕೊಡ್ತಾರೆ. It is subject to subject to debate. ನ್ಯಾಯಾಲಯ ನ್ಯಾಯಾಧೀಶರು ಏನೋ ಅಬೋ ಲಾ ಏನಲ್ಲ, ಅವ್ರೇನು ದೇವ್ರು ಕೂಡ ಅಲ್ಲ, ಅವರು ಮನುಷ್ಯರೇ. ಅವ್ರು ಏನಾಗ್ಲೂ ತಪ್ಪು ಮಾಡಿದ್ರೆ ತಪ್ಪಂದು ಹೇಳ್ಬೋದು, ಏನಿದೆ.
I disagree.
Balan ಅವರೇ,
ಹ್ಮ್
ಈಗ ಪ್ರಭಾಕರ್ ಭಟ್ ವಿಚಾರದಲ್ಲಿ ನೀವೇ ನೀವೇ ಹೇಳಿದ್ರಿ ಶ್ರೀರಂಗಪಟ್ಟಣದಲ್ಲಿ ಆ ವ್ಯಕ್ತಿ ಆಡಿದ್ದಂತ ಮಾತಿಗೆ ಸಂಬಂಧಪಟ್ಟಂತೆ ನೀವೇ ವಿಚಾರಣೆ ಮಾಡಿದ್ದೀರಿ. ಆ ಸಂದರ್ಭದಲ್ಲೂ ಇದೇ ಆರೋಗ್ಯದ ಕಾರಣವನ್ನೇ ಮುಂದಿಟ್ಟಾಗ ಕೋರ್ಟ್ ಸ್ಪಷ್ಟವಾಗಿ ಹೇಳಿತ್ತು, ಮುಂದೆ ಈ ತರದ ಪ್ರಚೋದನಕಾರಿ ಭಾಷಣವನ್ನ ಮಾಡಬಾರ್ದು ಮಾಡಬಾರ್ದು ಅಂತ ಹೇಳಿತ್ತಲ್ವಾ, ಅವರ ಆದೇಶದಲ್ಲಿ ಇತ್ತು ಅಲ್ವಾ?
ಮಾಡ್ಬಾರ್ದು. ಹೌದು
ಹೀಗಿರೋ ಸಂದರ್ಭದಲ್ಲಿ ಮತ್ತೊಂದು ಆದಾಗ ಮತ್ತೆ ಅದು ಹೆಂಗ್ ಕೊಡಕ್ ಸಾಧ್ಯ?
ಹೌದು.
ಯಾವ ನ್ಯಾಯಾಲಯವೇ ಆಗ್ಲಿ ಅಥವಾ ಯಾವ ನ್ಯಾಯಾಧೀಶರೇ ಆಗ್ಲಿ ಅದು ಅಥವಾ ಅವ್ರ ಗಮನಕ್ಕೆ ಹೋಗಿರಲ್ವಾ, ಹೇಗ್ ಸಾಧ್ಯ?
ಅದಕ್ಕೆ ನಾಳೆ ಯಾರಾಗ್ಲೂ ಒಂದು ಲಾಯರ್ ಅಲ್ಲಿ ಹೋಗಿ ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕೊಂಡು ನ್ಯಾಯಾಧೀಶರಿಗೆ ಇದೆಲ್ಲ ಹೇಳ್ಬೇಕು. ಅವ್ರು ಇವ್ರು ಹೇಳಿ ಒಂದ್ ಕಡೆ ಹೇಳ್ತಾರೆ ವಯಸ್ಸಾಗಿದೆ, ಅವ್ರು ಹಂಗ್ ಮಾಡಿಲ್ಲ, ಅವರು ಸತ್ಯ ಹೇಳಿದ್ರೆ ಸುಳ್ಳನ್ನು ಮಾಡ್ತಾ ಇದ್ದಾರೆ, ತಿರ್ಚಿ ಹೇಳಿದ್ದಾರೆ, ಅದು ಮಾತಾಡಿದ್ದು ವಾಯ್ಸ್ ರೆಕಾರ್ಡಿಂಗ್ ಇದೆ, C C T V footages ಇದೆ, ಇದೆಲ್ಲ ಕೂಡ ಮರೆಮಾಚಿ ಮಾಡಿದ್ದಾರೆ. Sixty three subsection two certificate ಎಲ್ಲ. ಮತ್ತೆ ನಾನು ಮೊದಲೇ ಹೇಳಿದ್ನೆಲ್ಲ, ಕಣ್ಣು ನೋವು, ಕೈ ನೋವು, ಮೂಗ್ ನೋವು, ಬಾಯಿ ನೋವು, ಆದ್ರೆ ನಾಲಿಗೆ ನೋವು ಮಾತ್ರ ಇಲ್ಲ. ಆ ನಾಲಿಗೆ ಏನೆಲ್ಲ ಮಾತಾಡುತ್ತೆ. ಸೊ ಈ ತರ ಹೇಳಿದ್ರೆ ಅವ್ರೇನೋ ಅಯ್ಯೋ ಪಾಪ ಎಂಬತ್ತು ವಯಸ್ಸಾಗಿದೆ, ಯಾಕೆ ಅರೆಸ್ಟ್ ಮಾಡ್ತೀರಾ, ಇದು ಕೊಡ್ಬೇಕಾ ಬೇಡವಾ ಅಂದು ಆಮೇಲೆ ತೀರ್ಮಾನ ಮಾಡ್ಬೇಕಂದು ಕೊಟ್ಬಿಡ್ತಾರೆ. ಅದು ಅವ್ರಿಗೆ ಕ ಅವ್ರ
ಇನ್ನೊಂದು ಘನ ನ್ಯಾಯ ಇನ್ನೊಂದು ಘನ ನ್ಯಾಯಾಲಯ ಕೆಲವೇ ದಿನಗಳ ಮುಂಚೆ ಇದೇ ರೀತಿ ಪ್ರಚೋದನಕಾರಿ ಭಾಷಣಕ್ಕೆ ನೀವ್ ಇನ್ಮೇಲೆ ಈ ತರದ ಮಾತಾಡಬಾರ್ದು ಅಂತ ಆದೇಶ ಕೊಟ್ಟ ಹೊರತಾಗಿಯೂ ನನ್ನ ಕೈ ನೋವು ಬಾಯಿ ನೋವು ಅಂತ ಅಂದ್ರೆ ಅದನ್ನ ಹೆಂಗ್ ನ್ಯಾಯಾಲಯ ಹೆಂಗ್ ಅದನ್ನ ಪರಿಗಣಿಸತ್ತೆ ಅಂತ?
ನ್ಯಾಯಾಲಯಕ್ಕೆ ಯಾರಾಗ್ಲೋ ಮೇಡಮ್ ಯಾರಾಗ್ಲೂ ಒಬ್ರು ಹೋಗಿ ಹೇಳ್ಬೇಕಲ್ಲ, ಯಾರೋ ಲಾಯರ್ ಹೋಗಿ ಹೇಳ್ತಾರ ಅನ್ಕೊಳ್ತೀನಿ. ಅವ್ರು ನನಗೆ ಫೋನ್ ಮಾಡಿ ಎಲ್ಲ ಸೈಟೇಷನ್ ಕೊಡಿ ಅಂದ್ರೆ ಒಂದು ಅರ್ಧ ಮಿನಿಟ್ ಅಲ್ಲಿ ಎಲ್ಲ ಕಳಿಸ್ತೀನಿ.
ಸೊ ಅಂದ್ರೆ ನಿಮ್ಗೆ ಏನ್ ಅನ್ಸುತ್ತೆ, ಸಮಸ್ಯೆ ಇರೋದು ಒಂದ್ ಒಂದು ನ್ಯಾಯಾಲಯವನ್ನ ಅರ್ಥ ಮಾಡಿಸುವಲ್ಲಿನ, ನ್ಯಾಯಾಧೀಶರನ್ನ ನ್ಯಾಯಾಲಯವನ್ನ ಅರ್ಥ ಮಾಡಿಸುವಲ್ಲಿ ಸಮಸ್ಯೆ ಇದೆಯಾ?
ಹೌದು, ಈಗ ನ್ಯಾಯಾಲಯಕ್ಕೆ ಕಿವಿ ಇದೆ, ಕಣ್ಣಿಲ್ಲ. ಕಿವಿಗೆ ಮಾತೆಗಳು ಹೋಗ್ಬೇಕಲ್ಲ, ಇವ್ರ ಮೇಲೆ ಎಷ್ಟು ಕೇಸ್ ಇದೆ ಅದು ಪಬ್ಲಿಕ್ ಪ್ರಾಸಿಕ್ಯೂಟರ್ ಮಾಡ್ಬೇಕು, ಮಾಡಿದ್ರ ಇಲ್ವಾ ಗೊತ್ತಿಲ್ಲ. ಈಗ ನ್ಯಾಯಾಲಯಕ್ಕೆ ಹೇಳ್ಬೇಕು, ಕಿವಿ ಮಾತ್ರ ಇದೆ, ಕಣ್ಣಲ್ಲಿ ನೋಡಕ್ ಆಗೋದಿಲ್ಲ. ಅದಕ್ಕೆ ನ್ಯಾಯ ದೇವತೆಗೆ ಕಣ್ಣು ಕಟ್ಟಿಬಿಟ್ಟಿರ್ತಾರೆ, ಬರೀ ಕಿವಿನೇ ಇರೋದು, ಕಣ್ಣು ಕಾಣಿಸೋದಿಲ್ಲ.
ಓಕೆ, ಡನ್.
ಹ
ಇನ್ನ ಈ ಈ ವ್ಯಕ್ತಿ ಆಡುವ ಮಾತುಗಳ ಬಗ್ಗೆ, ಈ ಅಂದ್ರೆ ಪದೇ ಪದೇ ಮಾತೆತ್ತಿದ್ರೆ ಅತ್ಯಂತ ಕೀಳು ಮಟ್ಟದ ಹೇಳಿಕೆ ಕೊಡುವಂತ ಒಬ್ಬ ವ್ಯಕ್ತಿ, ಸಂವಿಧಾನ ಬಿಡಿ, ಅಂದ್ರೆ ಮನುಷ್ಯ ಯೋಗ್ಯವಾಗಿ ಬದುಕೋಕೆ ಅರ್ಹ ಅಲ್ಲ ರೀತಿಯಲ್ಲಿ ಮಾತನಾಡ್ತಾರೆ ಆ ತರದ ವ್ಯಕ್ತಿಗಳು ಅಂದ್ರೆ, ಈ ತರದ ವ್ಯಕ್ತಿಗಳ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ?
ನೋಡಿ, ಅವ್ರ ಸಿದ್ಧಾಂತಗಳು ಹಂಗಿದೆ. ಅವ್ರ ಸಿದ್ಧಾಂತಗಳೆಲ್ಲ ಓದಿ, ಸಂಭೋಗನ್ನು ತಲೆ ಕತ್ತರಿಸಿದ್ದು ಯಾಕೆ, ಏಕಲವನ್ ಬೆರಳು ಕತ್ತರಿಸಿದ್ದು ಯಾಕೆ, ಮತ್ತೆ ಕೇರಿ ಅಂದು ಯಾರು ರಚನೆ ಮಾಡಿದ್ದು? ಕೊಲಕೇರಿ ಎಂದು ರಚನೆ ಮಾಡಿದ್ದು ಯಾರು? ಊರು ಬಿಟ್ಟು ಹೊರಗೆ ಅವ್ರು ಮುಟ್ಟಿದ್ರೆ ಮೈಲಿಗೆ ಅಂದು ಹೇಳಿದ್ದು ಯಾರು? ಮುಸಲ್ಮಾನರ ಮೇಲೆ ಈಗ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಅವ್ರ ಪುಸ್ತಕ ಎಲ್ಲ ಓದಿ, ಮನುಸ್ಮೃತಿನಲ್ಲಿ ಏನ್ ಹೇಳಿದ್ದಾರೆ, ಮಹಾಭಾರತದಲ್ಲಿ ಏನ್ ಹೇಳಿದ್ದಾರೆ, ವೇದದಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ ಆರ್ ಎಸ್ ಎಸ್ ಅಂದ್ರೆ ಏನು? ರಿಟೆನ್ಷನ್ ಆಫ್ ಸವರ್ಣ ಸುಪ್ರೀಮಸಿ, ಬ್ರಾಹ್ಮಣರ ಶ್ರೇಷ್ಠತೆ ಅನ್ನೋದು ಆರ್ ಎಸ್ ಎಸ್. ಅವ್ರು ಹೇಳೋದು ಬ್ರಾಹ್ಮಣರ ಶ್ರೇಷ್ಠತೆ. ಒಂದ್ ಹೇಳ್ತೀನಿ, ಈ ದೇಶದಲ್ಲಿ ಮುಸಲ್ಮಾನರಿಲ್ಲ ಅಂದ್ರೆ ಪ್ರೈಮ್ ಮಿನಿಸ್ಟ್ರು ಇಲ್ಲ, ಪ್ರೆಸಿಡೆಂಟು ಇಲ್ಲ. ಇವ್ರ ಮಾತು ಎತ್ತಿದ್ರೆ ಮುಸಲ್ಮಾನರನ್ನ ಅಟ್ಯಾಕ್ ಮಾಡೋದು. ಅವರು ಮನುಷ್ಯರೇ, ಅವರು ಸಮಾಜದಲ್ಲಿ ಇದ್ದಾರೆ, ಅವರು ಹೋಟೆಲ್ ನಡೆಸ್ತಾರೆ, ಕುರಿ ಮೇಯಿಸ್ತಾರೆ, ದನ ಮೇಯಿಸ್ತಾರೆ, ಬಿರಿಯಾನಿ ಮಾಡ್ತಾರೆ, ಎಲ್ಲಾ ಕೆಲ್ಸನೂ ಸೇವೆ ಮಾಡ್ತಾರೆ. ಅವರು ಆಟೋ ಓಡಿಸ್ತಾರೆ, ಬಸ್ ಓಡಿಸ್ತಾರೆ, ಕ್ಲರ್ಕ್ ಆಗಿದ್ದಾರೆ, ಟೈಪಿಸ್ಟ್ ಆಗಿದ್ದಾರೆ, ಗಣಿಗಾರಿಕೆಯಲ್ಲಿ ಕೆಲಸ ಮಾಡ್ತಾರೆ, ವ್ಯವಸಾಯ ಮಾಡ್ತಾರೆ, ಕಸ ಕೂಡಿಸ್ತಾರೆ, ಬಿಲ್ಡಿಂಗ್ ಕಟ್ತಾರೆ. ಈ ದೇಶವನ್ನ ಅವರು ಕಟ್ತಾ ಇದ್ದಾರೆ. ಯಾವಾಗಿಂದ ಕಟ್ತಾ ಇದ್ದಾರೆ? ಮೂರ್ ಸಾವಿರ ವರ್ಷದಿಂದನೂ ಕಟ್ತಾನೆ ಇದ್ದಾರೆ. ಅವ್ರನ್ನ ಯಾಕೆ ಅವ್ರ ಮೇಲೆ ದ್ವೇಷ? ತಪ್ಪು ದಾರಿ, ದಾರಿ ತಪ್ಪಿಸೋದು, ಒಬ್ಬನ್ನ ವಿಲ್ಲಿಫೈ ಮಾಡೋದು, ವಿಲ್ಲನ್ ಮಾಡೋದು, ಅದ್ರಲ್ಲೇ ಅವರು ಈಗ ಎಲ್ಲಾನು ಸಿಗುತ್ತೆ. ಹಣ, ಅಧಿಕಾರ, ಐಷಾರಾಮಿ ಜೀವನ, ಇಂಥ ಮಾತಕ್ಕೆ ಅವ್ರ ಬಗ್ಗೆ ನಾವು ಯಾಕೆ ಮಾತಾಡ್ತಾ ಇದ್ವಿ? ಇಂಥ ಮಾತಕ್ಕೆ ಅದನ್ನ ಎಂಜಾಯ್ ಮಾಡ್ತಾರೆ ಅವರು. ಸ್ಯಾಡಿಸ್ಟ್ ಅಂತ ಒಂದು ಪದ ಇದಲ್ಲ ಮೇಡಮ್, ಸ್ಯಾಡಿಸಮ್.
ಹ್ಮ್
ಇನ್ನೊಬ್ರು ಕಷ್ಟದಲ್ಲಿದ್ರೆ ಅದನ್ನ ನೋಡಿ ಸಂತೋಷ ಪಡೋದು. ಹಿಟ್ಲರು ಅದೇ, ಮುಸೋಲಿನಿನೂ ಅದೇ, ಗೋಲ್ವಾಲ್ಕರು ಅದೇ, ಹೆಡ್ಗೆ ಅವರು ಅದೇ, ಇವರು ಅದೇ. ಅವ್ರ ಸಿದ್ಧಾಂತಗಳು ಹಾಗೆ ಇದೆ. ಕೊಲ್ಲಬೇಕನ್ನೋದು ಏನ್ ಸಿದ್ಧಾಂತ ಅದು?
ಈಗ ಓಕೆ, ಈಗ ದಕ್ಷಿಣ ಕನ್ನಡದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಿ ಒಂದು ಹದ್ದುಬಸ್ತಿಗೆ ತರಲೇಬೇಕು ಅಂತ ಅಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿಗಳು, ಎಸ್ ಪಿ ಅವರು ಎಲ್ಲ ಪ್ರಯತ್ನ ಪಟ್ಟು ಒಂದು ಸ್ಥಿತಿಗೆ ತಂದ ಸಂದರ್ಭದಲ್ಲಿ ಪ್ರಕರಣ ದಾಖಲಾಗತ್ತೆ, ಬೇರೆ ಬೇರೆ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣವೂ ದಾಖಲಾಗತ್ತೆ, ಪೊಲೀಸರು ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗ್ತಾರೆ, ನೋಟಿಸು ಕೊಡ್ತಾರೆ. ಈ ಸಂದರ್ಭದಲ್ಲಿ ನ್ಯಾಯಾಲಯದ ಈ ತರದ ಒಂದು ತೀರ್ಪು ಈಗ ಪೊಲೀಸರ ಜಂಘಾಬಲವನ್ನು ಒಂದ್ ರೀತಿ ಉಡುಗಿಸಿದಂತೆ ಅಲ್ವಾ? ಅವ್ರು ಅವ್ರೇನ್ ಕ್ರಮ ತಗೋಬೇಕು ಅದಕ್ಕೂ ಒಂದು ಹಿನ್ನಡೆ ಆಗೋದಿಲ್ವಾ ಬಾಲನ್ ಅವರೇ?
ಖಂಡಿತವಾಗಿ ಆಗುತ್ತೆ. ಇದು ನಮಗೂ ಬಾ ಭಾರಿ ಬೇಜಾರಾಗುತ್ತೆ. ಇಂಥ ನೋಡಿ, ಅಲ್ಲಿ ಎರಡು ಪ್ರಕರಣಗಳು ನಡೆಯುತ್ತು. ಒಂದು ಪ್ರಕರಣದಲ್ಲಿ ಯು ಎ ಪಿ ಹಾಕ್ತಾರೆ, ಇನ್ನೊಂದು ಪ್ರಕರಣದಲ್ಲಿ ಯು ಎ ಪಿ ಹಾಕೋದಿಲ್ಲ. ಯಾಕೆ? ಒಂದು ಕ ಎರಡು ಕೈ ಇದೆ, ಒಂದು ಕೈಯಲ್ಲಿ ಬಾಂಬ್ ಇದೆ, ಇನ್ನೊಂದು ಕೈಯಲ್ಲಿ ಕಲ್ಲಿದೆ. ಬಾಂಬ್ ಇರೋ ಕೈಗೆ ಬೇಲು, ಕಲ್ಲಿರೋ ಕೈಗೆ ಜೈಲು. ಕೈ ಬೇರೆ ಬೇರೆ. ಇದು ಶ್ರೇಷ್ಠತೆ ಕೈ, ಇದು ಅಸ ಅಸಂಘಟಿತ ಆ, ಅಲ್ಪಸಂಖ್ಯಾತರ ಕೈ. ಕೈ ಬದಲಾವಣೆ ಆಗಿದೆ, ಬಟ್ ಮನುಷ್ಯರ ಕೈಯೇ ಎರಡು. ಎರಡು ಕೈಯಲ್ಲಿಂದ ಒಂದೇ ರಕ್ತನೇ ಹೋಗುತ್ತೆ. ಬಟ್ ದೇಶ ಆ ಮಟ್ಟಕ್ಕೆ ಹೋಗ್ಬಿಟ್ಟಿದೆ.
ಈಗ ಪ್ರತಿಯೊಬ್ರು ಅದೇ ನಿಟ್ಟಿನಲ್ಲಿ ಹೋಗ್ತಾ ಇದ್ದಾರೆ. ಸುಮ್ಮನೆ ಮುಸಲ್ಮಾನರನ್ನ ಬೈಯೋದು, ಮಹಿಳೆಯರನ್ನ ಬೈಯೋದು, ಅವ್ರ ಲೈಫ್ ಅನ್ನ ಬೈಯೋದು ಎಲ್ಲ ನ್ಯಾಷನಲ್ ಟೆಲಿವಿಷನ್ ಅವರು, ಟೈಮ್ಸ್ ನಾವು, ರಿಪಬ್ಲಿಕ್ ಟಿವಿ, ಆಜ್ ತಕ್ ಎಲ್ಲ ಇದನ್ನೇ ಮಾಡ್ತಾ ಇದ್ದಾರೆ. ಟಿ ಆರ್ ಪಿ ಆಗುತ್ತೆ, ಸರ್ಕಾರದಿಂದ ದುಡ್ಡು ಬರುತ್ತೆ. ಫಾಲ್ಸ್ ನರೇಟಿವ್ಸ್ ಕರ್ನಾಟಕದಲ್ಲಿನೂ ಬೆಂಗಳೂರಿನಲ್ಲಿರೋ ಸುಮಾರು ಮೀಡಿಯಾ ಹೌಸಸ್ ಗೋಧಿ ಮೀಡಿಯಾ ಆಗ್ಬಿಟ್ಟಿದೆ. ಆ ಗೋಧಿ ಮೀಡಿಯಾ ಫಾಲ್ಸ್ ನರೇಟಿವ್ ಕೊಡ್ತಾ ಇದ್ದಾರೆ. ಈಗ ಏನೋ ಒಂದು ಆದೇಶ ಆಯ್ತು ಎಲ್ಲಿ, ಧಾರವಾಡಲ್ಲಿ, ಅದಕ್ಕೆ ಏನೇನೋ ಹೇಳ್ತಾ ಇದ್ದಾರೆ. ಆದೇಶ ಆಗಿದ್ದು ಏನು? Freedom of speech and expression protest ಅಂತ ಹೇಳಿದ್ದಾರೆ. ಕರ್ನಾಟಕ ಪೊಲೀಸ್ ಆಕ್ಟ್ ಏನ್ ಹೇಳುತ್ತೆ? ನೀವು ಪರ್ಮಿಷನ್ ತಗೋಬೇಕಂತ ಹೇಳುತ್ತೆ. ಪರ್ಮಿಷನ್ ತಗೊಳ್ದೆ ಐದು ಲಕ್ಷ ಜನ ಸೇರ್ಬೋದಂತ ಹೈಕೋರ್ಟ್ ಅಲ್ಲಿ ಆದೇಶ ಮಾಡಿದ್ರ? ಸೊ ಆಲ್ ಮಿಸ್ಇಂಟರ್ಪ್ರಿಟೇಷನ್. ಸಣ್ಣ ಈಗ ಮಾಧ್ಯಮದಲ್ಲಿ ಯೂಲೈಸಿಂಗ್, ಗ್ಲೋರಿಫೈಯಿಂಗ್ ಸಂಘ ಪರಿವಾರ್ ಸಾಫ್ರೂನ್ ಅದೇ ಹೋಗ್ತಾ ಇದೆ. ಜನರನ್ನ ದಿಕ್ಕು ತಪ್ಪಿಸ್ತಾರೆ.
Done. Hmm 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 okay
ಸಂವಿಧಾನ ವಿರೋಧಿಗಳು, ಸಮಾನತೆ ವಿರೋಧಿಗಳು, ಸನಾತನವಾದಿಗಳು.
hmm
ದೇಶ ಚೆನ್ನಾಗಿರ್ಬೋದು, ದೇಶದಲ್ಲಿ ನೂರ್ ಜನರಿಗೆ ಊಟ ಇಲ್ಲ, ತಿಂಡಿ ಇಲ್ಲ, ಈ ಪಥಸಂಚಾಲ ಹೋಗ್ತಾರೆ. ಅದೇನು ಕೂಲಿ ಕೊಡಿ, ಬೋನಸ್ ಕೊಡಿ, ಔಷಧಿ ಕೊಡಿ, ನೀರ್ ಕೊಡಿ, ರೇಷನ್ ಕೊಡಿ, ಅವ್ರಿಗೆ ಮನೆ ಕಟ್ಕೊಡಿ, ಅವ್ರು ಚೆನ್ನಾಗಿರ್ಲಿ ಅಂತ ಹೋಗ್ತಾ ಇದ್ದಾರೆ. ದ್ವೇಷ ಭಾಷಣ ಮಾಡ್ತಾರೆ, ಅದಕ್ಕೆ ಲೀಡರ್ಸ್ ಇವರು.
okay ಡನ್. ಬಾಲನ್ ಅವರೇ, ಈ ವಿಚಾರದ ಬಗ್ಗೆ ಇಷ್ಟೊತ್ತು ತಮ್ಮ Point of View ನಮ್ಮ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು. Thank you, ನಮಸ್ತೆ.
ಓಕೆ.